ಇಳಿದು ಬಾ ತಾಯಿ, ಬೇಂದ್ರೆಯವರ ಅಭಿನಂದನ ಗ್ರಂಥ 1977ರಲ್ಲಿ ಪ್ರಕಟವಾದ ಗ್ರಂಥದ ಸ್ಕ್ಯಾನ್ಡ್ ಝೆರಾಕ್ಸ್ ಪ್ರತಿ ಇದು. ಅದ್ಭುತ. ಇವತ್ತ 18ನೆಯ ಪ್ರಕರಣ. ಯಾರು? ಚಂಬೆಳಕಿನ ಕವಿ, ಧಾರವಾಡದ ಚಂಬೆಳಕಿನ ಕವಿ ಶ್ರೀ ಚನ್ನವೀರ ಕಣವಿ. ನನಗತ್ಯಂತ ಪ್ರಿಯರಾದವರು. ನನ್ನ ಎರಡು ವಿಶಿಷ್ಟ ಕೃತಿಗಳಿಗೆ ಮೆಚ್ಚಿ ಎರಡು ಪುಟಗಳ ಒಂದು ಪ್ರತಿಯೊಂದು ಆ ಪುಸ್ತಕಕ್ಕೂ ಎರಡು ಪುಟಗಳ ಪ್ರಶಂಸೆಯನ್ನು ಬರೆದುಕೊಟ್ಟಿದ್ದರು. ಒಂದು ಮಂಕುತಿಮ್ಮನ ಕಗ್ಗ ದರ್ಶನ, ಇವತ್ತು 6 7 ಮುದ್ರಣ ಆಗಿದೆ. ಶ್ರೀರಾಮಾಯಣ ಶ್ರೀದರ್ಶನ, ಅದು ಬಹುಶಃ ಎರಡು ಮುದ್ರಣ ಆಗಿದೆ. ಎರಡನ್ನೂ ಪ್ರಶಂಸಿಸಿದಂಥವ್ರು. ಆಮೇಲೆ ನಾವು ಸಭೆ ಸಮಾರಂಭಗಳಲ್ಲಿ ಕೂತು ಮಾತನಾಡ್ತಾ ಇದ್ವಿ. ಎಂಥ ರುಚಿ ರುಚಿಯಾದ ಮಾತುಗಾರರವ್ರಂದ್ರೆ ಅವರಲ್ಲೇ ಒರಟು ಮಾತು ಇಲ್ಲೇ ಇಲ್ಲ. ಅಷ್ಟೊಂದು ಸುಂದರವಾದ ವ್ಯಕ್ತಿತ್ವ ಚಂಬೆಳಕಿನ ಕವಿ ಚನ್ನವೀರ ಕಣವಿ. <laughs> ಬೇಂದ್ರೆಯವರ ಕಾವ್ಯದಲ್ಲಿ ಭಾವ ಸಂಪತ್ತು ಮತ್ತೊಬ್ಬರು ಯಾರು ಬರೀಲಿಕ್ಕೆ ಸಾಧ್ಯ ಇಂಥದನ್ನು? ಬೇಂದ್ರೆಯವರ ಕಾವ್ಯದಲ್ಲಿ ಭಾವ ಸಂಪತ್ತು. ಆದರೆ ನಾನು ನೋಡಿದೆ ಭಾಳ ಸಣ್ಣದದ ಇದು ಪುಟ, ಭಾಳ ಸಣ್ಣ ಪುಟ. ಎಷ್ಟಪ್ಪ ಅಂದ್ರೆ ಕೇವಲ 2 2 4 2 6 2 8 2 10 2 12 ಪುಟ ಅಷ್ಟೇ ಬರ್ದಾರ ಅವರು. <laughs> ಇನ್ನೂ ದೊಡ್ಡ ಪುಸ್ತಕನೂ ಬರೆದಾರ, ಬರಿಬೇಕಾಗಿತ್ತು. ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನೀ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ. ಅಬ್ಬಾ, ಅವರು ಪುನರಾಗಮನ ಆಗ್ತದ. ಅವ್ರನ್ನ ಸೊಲ್ಲಾಪುರದಿಂದ ಬಂದಾರ, ಗದಗಿನಿಂದ ಬಂದಾರ. ಅಲ್ಲಿಂದ ಅದು ಅವರು ಆ ಪ್ರಿನ್ಸಿಪಾಲ್ಗಿರಿ ಬಿಟ್ಟು ಬರಬೇಕಾಗ್ತದೆ. ಆಮೇಲೆ 12 ವರ್ಷಗಳವರೆಗೆ ಆ ಸೊಲ್ಲಾಪುರದಲ್ಲಿ ಬರ್ತಾರೆ. ಎಲ್ಲಿ ಬರ್ತಾರೆ? ಸಾಧನ ಕೇರಿಗೆ. ಅದಕ್ಕೆ ಅದನ್ನು ಹೇಳಿದ್ದಾರೆ. ಬೇಂದ್ರೆಯವರ ಇದುವರೆಗಿನ ಕಾವ್ಯ ಕೃಷಿ ಯಾವ ನಾಡಿಗೂ ಹೆಮ್ಮೆಯನ್ನು ಕೀರ್ತಿಯನ್ನು ತರುವಂತಹದು. ವೈವಿಧ್ಯದಲ್ಲಿ, ಸತ್ವದಲ್ಲಿ, ಗುಣದಲ್ಲಿ, ತೇಜಸ್ಸಿನಲ್ಲಿ ಅವರ ಕಾವ್ಯಕ್ಕೆ ಎಟುಕದ ವಸ್ತು ವಿಷಯವೇ ಉಳಿಯಲಿಲ್ಲವೆಂದರೂ ನಡೆಯುತ್ತದೆ. ಕನ್ನಡ ಕವಿತೆ ಅವರ ಕೈಯಲ್ಲಿ ಕೀರ್ತಿ ಶೇಖರವನ್ನೇರಿ ನೆರೆಹೊರೆ ಪ್ರಾಂತಗಳಲ್ಲಿಯೂ ಕೆಲಮಟ್ಟಿಗೆ ವಿಜೃಂಭಿಸುವಂತಾಗಿದೆ.
ಈ ನಾಡಿನ ಸಾರ ಸರ್ವಸ್ವಕ್ಕೆ ಅವರ ಕವಿತೆ ನುಡಿಯುವ ನಾಲಿಗೆಯಾಗಿದೆ. ಇಲ್ಲಿಯ ಜನದ ಬದುಕಿನ ಸಾರೋದಯ ಕವಿಗಳಾಗಿದ್ದಾರೆ ಅವರು, ಬೇಂದ್ರೆಯವರು. ಬೇಂದ್ರೆಯವರ ಕವಿತೆಗಳಲ್ಲಿ ಮೆಚ್ಚಿದ 10 ಪದ್ಯಗಳನ್ನು ಆರಿಸಿ ತೆಗೆಯುವುದೆಂದರೆ ಅಸಾಧ್ಯ ಕೆಲಸ. ಆ ಅಗಾಧವಾದ ವೈವಿಧ್ಯದಲ್ಲಿ ಯಾವುದನ್ನು ಬಿಡುವುದು? ಒಂದೊಂದು ಕವಿತೆಯು ಒಂದೊಂದು ರೀತಿಯಲ್ಲಿ ನಮ್ಮ ಹೃದಯವನ್ನು ಸೆರೆ ಹಿಡಿಯುತ್ತದೆ ಅಂತ ಬರೆದ್ಬಿಟ್ಟ ನಡೆ. ಬೇಂದ್ರೆಯವರ ನಿಸರ್ಗ ಗೀತೆಗಳಿಂದಾಗ ಆನಂದ ಅವರ್ಣನೀಯ. ಪ್ರಕೃತಿಯ ಸೌಂದರ್ಯವನ್ನು ಬರೀ ಅದರ ಬಣ್ಣನೆಯಲ್ಲಿ ಮುಗಿಸಿಬಿಡದೆ ಪ್ರಕೃತಿ ಪುರುಷರ ಅನಂತ ಲೀಲೆಗಳಲ್ಲಿ ಅದು ಪರ್ಯವಸಾನಗೊಳ್ಳುತ್ತದೆ. ಅದ್ಭುತ ನಯ ಸೂಕ್ಷ್ಮತೆಯ ಜೊತೆಗೆ ಅದರ ಭವ್ಯತೆ ದಿವ್ಯತೆಗಳ ಅರಿವನ್ನು ಅಷ್ಟೇ ಸಹಜವಾಗಿಯೂ ನಿರೂಪಿಸುವ ಈ ಕವಿ ಎಂಥ ಮಾಯಕಾರ ಎನಿಸುತ್ತದೆ. ಸಂಜೆಗಂಪು ಮೊದಲು ಹಿಂದೆ, ಬೆಳದಿಂಗಳು ಅದರ ಮುಂದೆ, ಬಿಳುಪಾಗಲು ಅದರ ಮೋರೆ ವರ್ಣಶ್ರಮ ಕಾಣಲಲಮ, ಇದನ್ನು ಬ್ರಹ್ಮ ಬರೆದನು. ಅದ್ಭುತವಾದ ಕಲ್ಪನೆಯ ಈ ಕವನ ಪಾರಿಜಾತದಲ್ಲಿದೆ. ಬೇಂದ್ರೆಯವರ ಪ್ರತಿಭೆ ಭಾವ ಸೂಕ್ಷ್ಮತೆಯನ್ನು ರೂಪವಿನ್ಯಾಸವನ್ನು ತೋರ್ಪಡಿಸುವಲ್ಲಿ ಹೆಚ್ಚು ವಿಶ್ರಾಂತಿಗೊಳ್ಳುತ್ತದೆ. ಹಸ್ತಿದಂತದಲ್ಲಿ ಕೆತ್ತಿದ ಸುಳುವು ಹೊಳವುಗಳಂತೆ ಇಲ್ಲಿ ವಚೋರಚನ ವಿನ್ಯಾಸವು ರೂಪಗಳಿಗೆ, ಚಿತ್ರಗಳಿಗೆ, ಉಪಮೆಗಳಿಗೆ ಗಣಿದು ಎನಿಸುತ್ತದೆ. ಬಿದಿಗಿ ಚಂದ್ರನ ಚೊಗಚಿ ನಗೀಹು ಮೆಲ್ಲಗೆ ಮೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ, ಮ್ಯಾಲಕ ಬೆಳ್ಳಿನ ಕೂಡಿತ್ತ. ಬೇಂದ್ರೆಯವರ ಊಹೆಯಾಗಲಿ ಕಲ್ಪನೆಯಾಗಲಿ ಬರಿಯ ಉತ್ಪ್ರೇಕ್ಷೆಯಾಗಿ ನಿಲ್ಲದೆ ಹೀಗೆ ಚಿತ್ರಗಳಿಗೆ ಸಜೀವತೆಯನ್ನು, ಪಾತ್ರಗಳಿಗೆ ಅಭಿನಯವನ್ನು ನೀಡುತ್ತವೆ. ಬೇಂದ್ರೆಯವರ ಅತ್ಯುಚ್ಚ ಕಲ್ಪಕತೆ ವಿಶ್ವರೂಪಕಗಳನ್ನು, ಕಾಸ್ಮಿಕ್ ಇಮೇಜಸ್ ಬಳಸಿದಾಗ ಅದರ ಭವ್ಯತೆಯ ಅರಿವು ನಮಗಾಗುತ್ತದೆ. ಮಹಾಕವಿಯ ಭಾವಪ್ರಕಾಶನದ ಅದ್ಭುತ ಪ್ರತಿಮೆಗಳನ್ನು ಇಂಥಲ್ಲಿ ಕಾಣಬಹುದು. ಆಕಾಶ ಅನಿಸತದ ಗುಡಿಯ ಹಾಂಗ, ಪ್ರಕಾಶ ಮಹಾಲಿಂಗ ನೆಲ ಅಗಲ ಪೀಠದಾಂಗ. ಅದ್ಭುತ ಅಲ್ವಾ? ಅದ್ಭುತ. ಆಮೇಲೆ ಮುಂದಿನ ಎಲ್ಲಿ ಹೋಗ್ತಾ ಇದ್ದೇವೆ? ಕಷ್ಟ ನಷ್ಟಗಳಿಗೆ ಜಗ್ಗದೆ ಸಂತೋಷಿಯಾಗಿರುವುದೇ ಬಾಳುವರ ಲಕ್ಷಣ. ಅದಕ್ಕಾಗಿ ಹಗಲಿರಳ ಕಾಳಕ್ಕ, ಹಗಲಿರಳ ತಾಳಕ್ಕ, ಮುಗಿಯದ ಕಾಳಕ್ಕ, ಜನುಮಗಳ ಮ್ಯಾಳಕ್ಕ ಕುಣಿಯೋಣು ಬಾ ಎಂದು ಕವಿ ಜೀವ ಕರೆಯುತ್ತದೆ. ಬೇಂದ್ರೆ ಜೀವನ ಭವಿಷ್ಯವನ್ನು ನಾವು ಅರಿತಿಲ್ಲ. ಅದೊಂದು ಮುಗಿಯದ ಕತ್ತಲೆ, ಹಗಲಿರುಳು ತಾಳ ಹಾಕುತ್ತಾ ಜನುಮಗಳ ಮ್ಯಾಳವನ್ನೇ ಕಟ್ಟಿಕೊಂಡು ಅದು ಸಾಗಿದೆ ಅಂತಾರೆ ಬೇಂದ್ರೆಯವರು. ಎಲ್ಲಿ ನೋಡಿದರೂ ಭಾವಗೀತೆಯಲ್ಲಿ ಒಡನುಡಿದಂತೆ ಮಸೆದ ಗಾಳಿ ಪಕ್ಕ ಪಡೆಯುತ್ತಿತ್ತು ಸಹಜ ಪ್ರಾಸ. ಅದ್ಭುತ. ಬೇಂದ್ರೆಯವರ ಕಾವ್ಯದ ಪದಾರ್ಥ ಅವರ ಅನುಭವದ ರೊಟ್ಟಿಯ ಜೊತೆಗೆ ಸವಿಯಬೇಕಾದದ್ದು. ಬಹಳ ಮಹತ್ವದ ಲೈನ್ ಬರ್ದಾರೆ ಇಲ್ಲೇ ನಮ್ಮ ಶ್ರೀ ಕಣವಿಯವರು. ಬೇಂದ್ರೆಯವರ ಕಾವ್ಯದ ಪದಾರ್ಥ ಅವರ ಅನುಭವದ ರೊಟ್ಟಿಯ ಜೊತೆಗೆ ಸವಿಯಬೇಕಾದದ್ದು. ನಾವು ನುರಿಸಿದಂತೆ ಅದರ ರುಚಿ ನಮ್ಮ ಪಾಚಕ ಶಕ್ತಿಯನ್ನು ಹೆಚ್ಚಿಸುವ ರೋಚಕತೆಯೂ ಅದರಿದೆ. ಅವಸರದಲ್ಲಿ ಅಬಡ ಜಬಡ ತಿಂದು ಓಡಿ ಹೋಗುವವರಿಗೂ ಅದರ ಸವಿಹತ್ಯೆ ಮರಳಿ ಮರಳಿ ಆಸ್ವಾದಿಸುವ ಬಯಕೆಯನ್ನೇ ಹುಟ್ಟಿಸುತ್ತದೆ ಅವರ ಕಾವ್ಯ. ಅಹ! ಆದರೆ ನಮ್ಮಲ್ಲಿ ಹಸಿವು ಬೇಕು. ನಮ್ಮ ಹಸಿವನ್ನು ಹಿಂಗಿಸಿಕೊಂಡೆವೆಂದರೂ ಬೇಂದ್ರೆ ಪಾಕ ಬೇರೊಂದು ಹಸಿವೆಯನ್ನು ಹುಟ್ಟಿಸುತ್ತದೆ. ಹೀಗೆ ತೃಪ್ತಿಪಡಿಸಿಯೂ ನಿರ್ಮಲವಾದ ಹಸಿವನ್ನು ಹುಟ್ಟಿಸುವ ಗುಣ ಶ್ರೇಷ್ಠ ಬಗೆಯ ಕಾವ್ಯಕ್ಕೆ ಮಾತ್ರ ಮೀಸಲು. ಆ ತಾಯಿಗೆ ಮಗನ ಕರಿತಾಳ, ನಿನ್ನ ಹಸಿ ಹಸಿವಿಗೆ ಹೇಸಿ ನೀನೆ ಬಂದಾಗ ನನ್ನ ಮರಿಯೇ, ನನ್ನ ರುಚಿ ನಿನಗೆ ಶುಚಿ ಅನಿಸು ಹಸಿದು ಬಂದಾಗ ನಿನ್ನ ಮರೆಯೇ. ಹಬ್ಬ ಎನ್ನುತ್ತಾಳೆ ಅವರ ಕಾವ್ಯದ ವಾತ್ಸಲ್ಯಮಯಾದ ತಾಯಿ ಮಾಯಿ. ಅವರ ಸಖಿಗೀತ ಮುಗಿಸಿಲ್ಲ, ಅರ್ಧ ಅಂತ ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಎಲ್ಲರೂ ನಂಬಿದ್ದಾರೆ. ನಾದಲೀಲೆಯನ್ನು ಮುಗಿಸಿಲ್ಲ, ನಾಲ್ಕು ತಂತಿ ಅಂದರೂ ಅದರ ಸಹಸ್ರ ತಂತ್ರಿ ನಿಸ್ವನವನ್ನು ನಾವು ಆಲಿಸಿಲ್ಲ.
ಕುಲುಮೆಯಲ್ಲಿರುವ ಬೇರೆ ಖಂಡಗಳನ್ನು ನಾವಿನ್ನೂ ಹೊರತೆಗೆದು ನೋಡಿಲ್ಲ ಅಂದರೆ ಇನ್ನೂ ಭಾಳ ಬರುವುದ ಅಂತ ಅದ್ಭುತವಾಗಿ ಬರೆದಾರೆ ಇಲ್ಲಿ. ಇವರ ತಾತ್ವಿಕ ಕವಿತೆಗಳ ಕುಹು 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 ಧ್ವನಿ ಮಾತ್ರ ಇಂದು ಕೇಳಿಸಿದ್ದಲ್ಲ. ನಿಜಗುಣ ಶಿವಯೋಗಿಗಳ ಮುದ್ದು ಕೋಗಿಲೆಯನ್ನು ಅದು ಎಂದೋ ಮಾತನಾಡಿಸಿದೆ. ಊರು ದಾಟಿ ಹಳ್ಳ ಕೊಳ್ಳದಾಚೆ ದೂರ ಹೆಂಗ ಮೂಲೆಯಲ್ಲಿ ಬೆಳೆದ ಮಾವಿನ ಮರದಲ್ಲಿ ಕುಳಿತು ಬಂತು ಸುಗ್ಗಿ ಬಂದದ ಸುಗ್ಗಿ ಬರತದ ಸುಗ್ಗಿ ಎಂದು ಅದು ತೆರಪು ಇಲ್ಲದೆ ಗಿರಣಿ ಕೂಗಿದಂತೆ ಒಂದಳತಿ ಕೂಗುತ್ತಲೇ ಇತ್ತು. ಈ ಅನುಭವದ ಉತ್ಕಟತೆ ಆಚೆಗಿರುವ ಆ ಧ್ವನಿಯ ಜಾಡು ಹಿಡಿದು ಕವಿ ಜೀವ ಸಾಗುತ್ತಲೇ ಇದೆ. ಬೇಂದ್ರೆ ಕಾವ್ಯ ಪಾಕ ಮೈಸೂರು ಪಾಕಲ್ಲ, ಅದು ಅಖಂಡ ಕರ್ನಾಟಕದ ತಿರುಳ್ಗನ್ನಡದ ಪಾಕ. ಅದರ ತೂಕ ಭಾರತದ ತಕ್ಕಡಿಯಲ್ಲಿದೆ. ವಿಶ್ವಮಾನವ ಅದನ್ನು ತೂಗಿ ಬೆಲೆ ಕಟ್ಟಬೇಕಾಗಿದೆ. ಅದೇನೇ ಇರಲಿ, ಯಾರು ತೂಗಿದರೂ ಅವರನ್ನು ತಲೆ ತೂಗಿಸುವ ಕಾವ್ಯ ಬೇಂದ್ರೆಯವರದು. ಅದೇನೇ ಇರಲಿ, ಯಾರು ತೂಗಿದರೂ ಅವರನ್ನು ತಲೆ ತೂಗಿಸುವ ಕಾವ್ಯ ಬೇಂದ್ರೆಯವರದು. ನಮಸ್ಕಾರ.